ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to our art village life YouTube channel. ಇದು Wednesday vlog. ಇವತ್ತು ಬೆಳಗ್ಗೆನೇ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿತ್ತು, ಹಾಗಾಗಿ ದನಗಳಿಗೆ ಜೋಳ ಹಾಕಿದ್ವಿ. ಅದಕ್ಕೆ ಸ್ವಲ್ಪ ಗೊಬ್ಬರನ ಹಾಕೋಣ ಅಂತ ಯೂರಿಯಾ ಗೊಬ್ಬರನ ಹಾಕಿದ್ರು. ಇದು ಜೋಳ ಬಂದುಬಿಟ್ಟು ಬೇಸಿಗೆಗೆಲ್ಲ ಬರುತ್ತೆ. ಸ್ವಲ್ಪ ದನಗಳಿಗೆ ಬೇಸಿಗೆಗೆ ಮೇವು ಅವಶ್ಯಕತೆ ಇರೋದ್ರಿಂದ ಈ ಜೋಳನ ಹಾಕಿದ್ದೀವಿ. ನಾವು ಇವತ್ತು ಸ್ವಲ್ಪ ಅಡಿಕೆ ತೋಟದ ಹತ್ರ ಹೋಗಿದ್ವಿ. ಯಾಕೆಂದ್ರೆ ಸ್ವಲ್ಪ ಮಳೆ ಬರ್ತಿರೋದ್ರಿಂದ ಅಡಿಕೆ ಮತ್ತು ಮೆಣಸು ಉದುರೋಗಿರುತ್ತೆ, ಅದನ್ನು ತೊಗೊಂಬರೋಣ ಅಂತ. ಮತ್ತು ನಮ್ಮದು ಸ್ವಲ್ಪ ಅಲ್ಲಿ ಬಾಳೆ ತೋ ಗಿಡಗಳಿದೆ, ಅದರಲ್ಲಿ ಸ್ವಲ್ಪ ಬಾಳೆಗೊನೆ ಹಣ್ಣಾಗಿತ್ತು, ಹಾಗಾಗಿ ಅದನ್ನು ಸ್ವಲ್ಪ ತಗೊಂಡು ಮನೆಗೆ ಬಂದ್ವಿ. ನಮ್ಮದು ಇವತ್ತು ನಾವು ಸ್ವಲ್ಪ ಹಳೇಬೀಡಿಗೆ ಹೋಗೋಣ ಅಂತ. ನಮಗೆ ಹಳೇಬೀಡು ಬಂದು ತುಂಬ ನಿಯರ್ ಆಗುತ್ತೆ, ಸಿಕ್ಸ್ ಟು ಸೆವೆನ್ ಕಿಲೋಮೀಟರ್. ನಮ್ಮದು ಊರು ಬಂದು ತೆಂಡೆಕೆರೆ ಬಾರೆಮನೆ, ಬೇಲೂರು ತಾಲೂಕಿಗೆ ಸೇರುತ್ತೆ ಇದು. ನಮಗೆ ಬೇಲೂರು ಏಳು ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ನಮ್ಮ ಊರು ಬಂದು ಬೇಲೂರು ಟು ಹಳೇಬೀಡು ಮಿಡಲ್ ಇದೆ. ಸೊ ನಾವು ನಾರ್ಮಲ್ ಕೆಲಸಗಳಿಗೆಲ್ಲ ಬೇಲೂರಿಗೆ ಹೋಗ್ತೀವಿ. ಸ್ವಲ್ಪ ಜಮೀನು ರಿಲೇಟೆಡ್ ಕೆಲಸಗಳಿಗೆ ಹಳೇಬೀಡು ಬೆಸ್ಟು, ಯಾಕಂದರೆ ಅಲ್ಲಿ ಎಲ್ಲ ಥರ ಗೊಬ್ಬರ ಮತ್ತು ಗಿಡಗಳಿಗೆ ಮೆಡಿಸನ್ ಸಿಗುತ್ತೆ. ಹಾಗಾಗಿ ಸ್ವಲ್ಪ ಹೋಗಿ ಬೆ ಹಳೇಬೀಡಿಗೆ ಹೋಗ್ತೀವಿ. ಇವತ್ತು ನಾವು ಹಳೇಬೀಡಿಗೆ ಏನಕ್ಕೆ ಹೋಗಿದ್ವಿ ಹೋಗ್ತೀವಿ ಹೊರಟಿದ್ದೀವಿ ಅಂದರೆ, ನಮ್ಮದು ಸ್ವಲ್ಪ ಅಡಿಕೆ ಒಣಗಿರೋದು ಇತ್ತು, ಅದನ್ನು ಕೊಟ್ಟು ಸ್ವಲ್ಪ ಮನೆಗೆ ತೊಗರಿಬೇಳೆ ಖಾಲಿಯಾಗಿತ್ತು. ಹಾಗಾಗಿ ನಮ್ಮದೇ ಸ್ವಲ್ಪ ಲಾಸ್ಟ್ ಇಯರ್ದು ಕಾಳು ಇದೆ. ನಾವು ಲಾಸ್ಟ್ ಇಯರ್ ಸ್ವಲ್ಪ ತೊಗರಿನ ಹಾಕಿದ್ವಿ, ಒಂದು ಇಪ್ಪತ್ತು ಕೆ ಜಿ ಸಿಕ್ಕಿತ್ತು. ಹಾಗಾಗಿ ಒನ್ ಇಯರ್ಗೆ ಒಂದು ಹತ್ತು ಕೆ ಜಿನ ಯೂಸ್ ಮಾಡಿ ಇನ್ನೂ ಒಂದು ಹತ್ತು ಕೆ ಜಿ ಇತ್ತು. ಹಾಗಾಗಿ ಒಂದು ಮಂತ್ಗೆ ಆಗೋವಷ್ಟು ಒಂದು ಸ್ವಲ್ಪ ಬೇಳೆನ ಮಾಡಿಸ್ಕೊಂಬರೋಣ ಅಂತ ಮಗನ ಸ್ಕೂಲಿಂದ ಕರ್ಕೊಂಡು ಬಂದು ಹಳೇಬೀಡಿಗೆ ಹೊರಟ್ವಿ. ಇಲ್ಲಿ ನಾವು ಹಳೇಬೀಡಿಗೆ ಹೋಗೋ ಹತ್ರ ಒಂದು ಮರ ಇದೆ, ಅದು ನಮ್ಮ ಮಾವ ಹಾಕಿರೋದಂತೆ.
ಇದೆ ನಮ್ಮ ಅಪ್ಪ ಹಾಕಿರೋ ಆಲ್ದ ಮರ.
ಏನಕ್ಕೆ ಹಾಕಿರೋದಿಲ್ಲಿ?
ಏ ಸೇಂದಿ ಮರದಂತೆ ಹಿಂದೆ.
ಎಷ್ಟು ವರ್ಷದಿಂದ?
ಹಳೆ ಒಂದು ಅರವತ್ತು ವರ್ಷದ ಹಿಂದೆ.
ಹಾ
ಸೇಂದಿ ಮರಕ್ಕೆ ಬರೋದಲ್ಲ, ಇಲ್ಲೆಲ್ಲ ಬಂದು ಒಂದ್ ಕಡೆ ಕುತ್ಕೊಂಡು ಸೇಂದಿ ಕುಡಿಯರಂತೆ.
ಹ್ಮ್
ಅದಕ್ಕೊಂದು ಗುಡ್ಲು ಹಾಕೊಂಡಿದೆ.
ಹಾ ಹಾ
ಗುಡ್ಲು ಹಾಕೊಂಡಾಗ ಒಂದು ಆಲ್ದ ಮರದ ಕೊನೆ ನಟ್ಕೊಂಡು ಗುಡ್ಲಿಗೆ ನಟ್ತಾರಲ್ಲ,
ಹಾ ಅದು ಇವತ್ತಷ್ಟು ದೊಡ್ಡ ಮರ ಆಗಿದೆ.
ಮರ ಐತೆ ಅದು. ನಮ್ಮಪ್ಪ ಹೇಳ್ತಾರಂತೆ, ನಾನು ಹಾಕಿದ ಆಲ್ದ ಮರ ಇದು ಅಂತ.
ನಾವು ಯಾವಾಗ್ಲೂ ಹಳೇಬೀಡಿಗೆ ಹೋಗೋ ಹತ್ರ ಯಾವಾಗಲೂ ಹೇಳ್ತಾನೆ ಇರ್ತಾರೆ, ಇದು ನಮ್ಮಪ್ಪ ಹಾಕಿರೋದು ಆವಾಗ ಆಲದ ಮರನ ಅಂತ.
ನಾವು ಹಳೇಬೀಡಿಗೆ ಬಂದ್ವಿ. ಹಳೇಬೀಡಿಗೆ ಬಂದು ನಮ್ಮದು ಅಡು ಏನು ಅಡಿಕೆ ತಂದಿದ್ವಿ ಅದನ್ನು ಕೊಟ್ವಿ. ಏಯ್ಟಿ ರುಪೀಸ್ ಕೆ ಜಿಗೆ ತೊಗೊಂಡ್ರು, ಒಂದು ಹತ್ತು ಕೆ ಜಿ ಆಯಿತು. ಅಲ್ಲಿಂದ ಈಗ ರೀಸೆಂಟಾಗಿ ಒಂದು ಬೇಕ್ರಿ ಓಪನ್ ಆಗಿತ್ತು ಹಳೇಬೀಡಲ್ಲಿ, ಹಾಗಾಗಿ ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಹೋಗಿದ್ವಿ. ಪರವಾಗಿಲ್ಲ, ತುಂಬ ಚೆನ್ನಾಗಿತ್ತು ಟೇಸ್ಟು. ಅಲ್ಲಿಂದ ಸ ಸಂತೆಗೆ ಹೊರಟ್ವಿ. ಅಲ್ಲಿಂದ
ಯಾವಾಗ ಬಂದಿದ್ದೇಳ?
ಯಾವತ್ತು ಬಂದೇ ಇರ್ಲಿಲ್ಲ ನಾನು.
ಬಂದಿದ್ದೆ ಮಗನೇ.
ಯಾವತ್ತು?
ಕೆರೆ ನೋಡಿದ್ದಲ್ವಾ, ದ್ವಾರ ಸಮುದ್ರ.
ಓಹೋ ಪಪ್ಪ, ಒಂಥರ ಜನ ಎಲ್ಲ ಜಾಸ್ತಿ.
ಹ್ಮ್.
ಇವತ್ತು ಬುಧವಾರ ಆಗಿರೋದ್ರಿಂದ ಹಳೇಬೀಡಲ್ಲಿ ಸಂತೆ ನಡೆಯುತ್ತೆ, ಹಾಗಾಗಿ ಸಂತೆಗೆ ಹೋಗೋಣ ಅಂತ. ಸಂತೆ ಬಂದು ಹಳೇಬೀಡು ಕೆರೆ ಇದೆಯಲ್ಲ, ಅದ್ರ ಏರಿ ಮೇಲೆ ನಡೆಯುತ್ತೆ. ಹಾಗಾಗಿ ನನಗಂತೂ ಸಂತೆ ಎಲ್ಲ ಸುತ್ತಾಡೋದು ಅಂದರೆ ತುಂಬ ಇಷ್ಟ. ನಾವು ಇವತ್ತು ಏನು ಜಾಸ್ತಿ ಏನು ತಗೊಳ್ಳೋದಿರಲಿಲ್ಲ, ಸುಮ್ಮನೆ ಸುಮ್ಮನೆ ನೋಡೋಣ ಅಂತ ಹೋಗಿದ್ವಿ. ನಾವು ನಾರ್ಮಲಾಗಿ ಒಂದು ವೀಕಿಗೆ ಆಗುವಷ್ಟೆಲ್ಲ ತರಕಾರಿನ ತಗೊಳ್ಳಲ್ಲ, ಯಾಕೆಂದರೆ ಇವ್ರು ಹೊರಗಡೆ ಅಲ್ಲಿ ಹೋಗ್ತಾನೆ ಇರ್ತಾರೆ. ಹಾಗಾಗಿ ಒಂದು ಟೂ ಡೇಸ್ಗೆ ಒಂದು ಸಲ ಅಲ್ಲೇ ತಗೋತೀವಿ. ಫುಲ್ ತರ ಸಂತೆ ಎಲ್ಲ ಸುತ್ತಾಡಿ ಲಾಸ್ಟ್ಗೆ ಹೋಗಬೇಕಾದ್ರೆ ಸ್ವಲ್ಪ ತರಕಾರಿ ಬೇಕಿತ್ತು, ಒಂದು ಟೂ ಡೇಸ್ಗೆಲ್ಲ ಆಗುವಷ್ಟು ತಗೊಳ್ಳೋಣ ಅಂತ ತಗೊಂಡ್ವಿ. ಅಲ್ಲಿಂದ ಮೀನು ಮಾರ್ಕೆಟಿಗೆ ಹೋದ್ವಿ. ಮೀನು ಅಷ್ಟು ಚೆನ್ನಾಗಿರಲಿಲ್ಲ, ಹಾಗಾಗಿ ವಾಪಸ್ ಹೊರಟ್ವಿ. ಅಷ್ಟರಲ್ಲಿ ಒಂದು ಫ್ರೆಶ್ಶಾಗಿ ಒಂದು ಹೊಸ ಬಾಕ್ಸ್ನೇ ಓಪನ್ ಮಾಡಿದ್ರು, ಹಾಗಾಗಿ ಚೆನ್ನಾಗಿತ್ತು. ಒಂದು ಕೆ ಜಿನ ತಗೊಂಡ್ವಿ. ಮತ್ತು ಸಂತೆಗೆ ಹೋಗಿ ಪುರಿನ ತಗೊಂಡ್ಲಿಲ್ಲ ಅಂದರೆ ಸಂತೆ ಕಂಪ್ಲೀಟ್ ಆದಾಗೆ ಅನಿಸಲ್ಲ, ಹಾಗಾಗಿ ಪುರಿ ಖಾರನ ತಗೊಂಡ್ವಿ. ನನಗೆ ಪುರಿ ಖಾರ ಅಂದರೆ ತುಂಬ ಇಷ್ಟ. ಅಲ್ಲಿಂದ ಬಂದು ನಮ್ಮದು ಕುರಿಗೆ ಮತ್ತು ಕರುಗೆ ಎರಡು ಪುಟಾಣಿ ಗಂಟೆಗಳನ್ನು ತಗೊಂಡ್ವಿ ಕಟ್ಟೋಣ ಅಂತ. ಅಲ್ಲಿಂದ ಸಂತೆಯಿಂದ ಹೊರಗೆ ಬರೋ ಹೊತ್ತಿಗೆ ಸಂಜೆ ಆಗೋಯಿತು. ಅಲ್ಲಿ ಸನ್ ಹೊರಗಡೆ ಕೆರೆ ಹತ್ತಿರ ಬಂದ್ವಿ. ಅಲ್ಲಿ ಹೊರಗಡೆ ಕೆರೆ ಹತ್ರ ಬಟ್ಟೆ ತೊಳೆಯೋ ತೊಳಿತಾ ಇದ್ದರು. ಅಲ್ಲಿ ಬಟ್ಟೆ ತೊಳೆಯೋ ಹತ್ರ ಹೋಗಿದ್ದು. ಸೊ ನನಗಂತೂ ತುಂಬ ಖುಷಿ ಆಯಿತು. ನಾನಂತೂ ನಾವು ಚಿಕ್ಕವರಿದ್ದಾಗ ಅಮ್ಮ ಜೊತೆ ಅಜ್ಜಿ ಜೊತೆ ಬಟ್ ಕೆರೆ ಹತ್ರ ಬಟ್ಟೆ ತೊಳೆಯೋಕೆ ಹೋಗ್ತಾ ಇದ್ದಿದ್ದೇ ನೆನಪಾಯಿತು. ನಾನು ಅದನ್ನೆಲ್ಲ ನೋಡಿ ಒಂದು ಟ್ವೆಂಟಿ ಇಯರ್ಸ್ ಬ್ಯಾಕ್ ಹೋಗ್ಬಿಟ್ಟೆ. ತುಂಬ ಖುಷಿ ಆಯಿತು. ಲಾಸ್ಟ್ ಟೈಮೆಲ್ಲ ಅಲ್ಲಿ ಹೋದಾಗ ಅಲ್ಲೇನು ಕೆರೆಯಿಂದ ನೀರು ಹೋಗುತ್ತೆ ಅಲ್ಲಿಗೆ ಹೋಗ್ತಾ ಇದ್ವಿ. ಈ ಸಲ ತುಂಬ ಸ್ಪೀಡಾಗಿ ನೀರು ಹೋಗ್ತಿದೆ ಅಂತ ಅಲ್ಲಿ ಯಾರನ್ನೂ ಬಿಡ್ತಿರಲಿಲ್ಲ. ಹಾಗಾಗಿ ಸಂಜೆ ಮನೆಗೆ ಹೋಗೋತ್ತಿಗೆ ಕತ್ತಲೆ ಆಗುತ್ತೆ ಅಂತ ಬೇಗ ಹೊರಟ್ವಿ. ಅಲ್ಲಿ ಹೊರಗಡೆ ಬಂದ ತಕ್ಷಣ ಅಲ್ಲಿ ಸ್ವಲ್ಪ ಕೀನ ಕೀ ಸ್ಟ್ಯಾಂಡನ್ನ ಮಾರ್ಕೊಂಡು ಬಂದರು. ನನಗೆ ಸ್ವಲ್ಪ ಕೀ ಸ್ಟ್ಯಾಂಡ್ ಅವಶ್ಯಕತೆ ಇತ್ತು, ಹಾಗಾಗಿ ಚೀಪ್ ಆ್ಯಂಡ್ ಬೆಸ್ಟಿಗೆ ಸಿಕ್ತು, ಹಾಗಾಗಿ ಅಲ್ಲೇ ತೊಗೊಂಡ್ವಿ. ಅಲ್ಲಿಂದ ಮನೆಗೆ ಬರೋ ಅಷ್ಟೊತ್ತಿಗೆ ಆಗಲೇ ಸ್ವಲ್ಪ ಕತ್ತಲೆ ಆಗಿತ್ತು. ಬೈಕಲ್ಲಿ ಹೋಗಿದ್ದರಿಂದ ತುಂಬ ಚಳಿ ತುಂಬ ಚಳಿ ಇತ್ತು. ಆದ್ರೂ ತುಂಬ ವೆದರ್ನ ಫುಲ್ ಎಂಜಾಯ್ ಮಾಡಿಕೊಂಡು ಮಾತಾಡಿಕೊಂಡು ಮನೆ ಹತ್ರ ಬಂದ್ವಿ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಇವತ್ತಿನ ದಿನ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.